ಇಂದಿನಿಂದ ಪ್ರಾರಂಭ ಆಗ್ತಾ ಇದೆ. ಈ ಸರ್ಕಾರ ಬಂದಾಗಲಿಂದಲೂ ಸಹ ಅಭಿವೃದ್ಧಿಯ ಬಗ್ಗೆ ಚಕಾರವನ್ನು ಕೂಡ ಎತ್ತುತ್ತಾ ಇಲ್ಲ. ಅಭಿವೃದ್ಧಿ ಬಗ್ಗೆ ಚರ್ಚೆಗೂ ಕೂಡ ಅವಕಾಶ ಇಲ್ಲ. ಒಂದು ರೀತಿಯ ಅಭಿವೃದ್ಧಿ ಶೂನ್ಯ ಸರ್ಕಾರ ಇವತ್ತು ರಾಜ್ಯದಲ್ಲಿ ಏನಿದೆ, ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ, ಉತ್ತರ ಕರ್ನಾಟಕದ ಬಗ್ಗೆನೂ ಕೂಡ ಕಿಂಚಿತ್ತೂ ಕೂಡ ಕಾಳಜಿ ಇಲ್ಲ. ನಾವು ಕೂಡ ಪ್ರತಿ ಬಾರಿ ಅಧಿವೇಶನದ ಸಂದರ್ಭದಲ್ಲಿ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಯಾವುದೇ ರೀತಿ ಸರ್ಕಾರ ಆಸಕ್ತಿಯನ್ನು ಕೂಡ ವಹಿಸ್ತಾ ಇಲ್ಲ. ಹಾಗಾಗಿ ನಾವು ವಿರೋಧ ಪಕ್ಷದ ನಾಯಕರು ಎಲ್ಲ ಪಕ್ಷದ ಹಿರಿಯರು ಕೂತು ಚರ್ಚೆ ಮಾಡಿದ್ದೇವೆ. ಒಂದು ಕಡೆ ಸರ್ಕಾರದ ಹಗರಣಗಳು, ಮತ್ತೊಂದು ಕಡೆ ಅಭಿವೃದ್ಧಿ ಇಲ್ಲದೆ ಇರತಕ್ಕಂಥದ್ದು, ಆಡಳಿತ ಪಕ್ಷದ ಶಾಸಕರೇ ಈ ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ ಇವತ್ತು. ಮತ್ತೊಂದು ಕಡೆ ಉತ್ತರ ಕರ್ನಾಟಕ ಅಭಿವೃದ್ಧಿ ವಿಚಾರ, ಇವೆಲ್ಲವನ್ನ ಇಟ್ಕೊಂಡು ಸಮಗ್ರವಾಗಿ ನಾವು ಚರ್ಚೆನ ಮಾಡ್ತೇವೆ ಅಧಿವೇಶನದಲ್ಲಿ. Thank you.
Sir, Belagavi ವಿಚಾರದಲ್ಲಿ ಸರ್, ಬೆಳಗಾವಿ ಸರ್ಕಾರಿ ಆಸ್ಪತ್ರೆ ಸರ್, ಮತ್ತೆ ಬಳ್ಳಾರಿ ಸರ್ಕಾರಿ.
ಆಮೇಲೆ ಮಾತಾಡ್ತೀನಿ, ಹೊರಟಿದ್ದೇನೆ,
ದಿನೇಶ್ ಗುಂಡೂರಾವ್ ಅವರು ಒಂದು ಹೇಳೋದಿತ್ತು, ಸಾವುಗಳಾಗ್ತವೆ ಅಲ್ಲ, ನಿರ್ಲಕ್ಷ್ಯ.
ಮಾತಾಡ್ತೀನಿ.
ಅಲ್ಲ sir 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 Vijay sir, ನೀವು ಬಿಜೆಪಿ ಅವರೇ ಕತ್ತಿ ಹಿಡ್ಕೊಂಡು ಓಡಾಡ್ತಾರ ಅಂತೇಳಿ ರಾಜಣ್ಣ ಅವ್ರು ಹೇಳಿದ್ದಾರೆ ಸರ್.
ಇದೇನು ಮಾತಾಡ್ತೀನಿ.
ಸರ್ ಅದು.